ಒಂದು ಎಕರೆಗೆ ನಮಗೆ ಇಷ್ಟ ಹಾಕು, ನಿಮಗೆ ಕಡಿಮೆ ಕಾಸ್ಟಲ್ಲಿ ದುಡ್ಡು ಖರ್ಚಾಗ್ದಾನೆ ಆಗಬೇಕು ಅಂತ ನಾನು ಈ ಉಪಾಯ ಮಾಡಿದ್ದು.
ಹೌದೌದು.
ಇಲ್ಲಿ ಬಂದು ಸೋಸ್ಕೊಳ್ಳುತ್ತೆ, ಇಲ್ಲಿ ಬಿದ್ದಿದ್ದು ಅಲ್ಲಿಗೆ ಹೋಗುತ್ತೆ, ಅಲ್ಲೊಂದು ಫಿಲ್ಟರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ವೆಂಚರಿ. ಸೊ ಈ ನೀ ಜೀವಾಮೃತ ಇಲ್ಲಿ ಬೀಳ್ದಾಗ ಯಾವುದೇ ನೋಡಿ, ಯಾವುದೇ ನಿಮಗೆ ಕಸಗಳಿಲ್ಲ, ಎಳ್ಳೀರ್ ಥರ ಇದೆ.
ಹೌದು.
ಎಲ್ಲಾದ್ರೂ ಕಸ ಇದೆಯಾ? ಇಲ್ಲ. ಇದನ್ನೇನು ಮಾಡ್ತೀನಿ, ಕರೆಂಟ್ ಬರುತ್ತೆ, ಬೋರ್ ಕರೆಂಟ್. ಇದು ಬೋರ್ದು ನಮ್ಮದು ಸಿಸ್ಟಮ್. ಅದಕ್ಕಿಂತ ಮುಂಚೆ ಕೈಲೇ ಉಯ್ಕೋತಿದ್ವ, ಎರ್ಚ್ಕೋತಿದ್ವ. ಇದು ಹಾಕ್ದಾಗಲೇ ಎರಡು ವರ್ಷದಿಂದ ಒಂದು ಸರಿ ನಾನು ಕ್ಲೀನ್ ಮಾಡಿಲ್ಲ ಸರ್ ಈ ಫ್ಲಿಂಕರ್ಗಳು. ಯಾವುದೇ ಪೈಪ್ ಲೈನು ಕೂಡ ಇದು ಮಾಡಿಲ್ಲ. ಎಲ್ಲೂ ಕಸ ಸಿಗಾಕೊಂಡದೆ, ಡ್ಯಾಮೇಜ್ ಆಗೋದೆ ಅನ್ನೋದು ಕಂಪ್ಲೇಂಟ್ ಇಲ್ಲ.
ಐದು ವರ್ಷದ ಹಿಂದೆ ಒಂದು ಹತ್ತು ಎಲೆ ಗಿಡ, ಒಂದು ಹತ್ತು ಮೆಣಸಿನ ಗಿಡ ಹಾಕಿದ್ದು ಸರ್. ಪೂರ್ತಿ ಎಲ್ಲ ಸತ್ತೋದ ಸರ್, ಒಂದೂ ಬರಲಿಲ್ಲ. ಅದೇ ಈಗ ನೋಡಿ ಬರೀ ಹಾಗೆಯ, ಬರೀ ಪ್ಯಾಕೆಟ್ ಓಪನ್ ಮಾಡ್ಬಿಟ್ಟು ಹಾಗೆ ಇಟ್ಟಿರೋದು ಅಷ್ಟೇ ಇದು. ನೋಡಿ ಬೇಕಾದ್ರೆ ನೀವು, ನಾವು ಆಳಕ್ಕೇನು ನೆಟ್ಟಿಲ್ಲ ಇದ.
ಬಿಡಿ, ಕೆರಿ ಬಿಡೆ ಕೆರಿ ಬಿಡ. ನಮಸ್ಕಾರ, ನನ್ನ ಹೆಸರು ಮಧುಕುಮಾರ್ ಅಂತ. ನಮ್ಮ ಊರ ಹೆಸರು ಬಂದು ಚಂದಗಾಲು, ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ, ಹೆಬ್ಬಾಳು ಹೋಬಳಿ ಬರುತ್ತೆ ಸರ್. ಇವರು ನಮ್ಮ ಧರ್ಮಪತ್ನಿ ಲಕ್ಷ್ಮಿ ಅಂತ. ಇವ್ರ ಊರು ಬಂದು ಚೆನ್ನಮಗೆರೆಯಿಂದ. ನನ್ನ ಮದುವೆಯಾಗಿ ಇವತ್ತಿಗೆ ಏಳು ವರ್ಷಗಳಾಗಿದೆ. ಇಂಥ ಶುಭ ಸಂದರ್ಭದಲ್ಲಿ ಸೊ ನಾವು ಈ ತೋಟವನ್ನು ನೈಸರ್ಗಿಕವಾಗಿ ಮಾಡಿರೋದನ್ನ ಇವ್ರ ಕೊಡುಗೆನೂ ತುಂಬ ಇದೆ ನನಗೆ.
ಓಕೆ, ನೈಸರ್ಗಿಕವಾಗಿ ಇಲ್ಲಿಗೆ ಬಂದ್ಮೇಲೆ ಮಾಡ್ತಾ ಇದ್ದೀರಾ ಇಲ್ಲ ಮೊದಲು ನೀವು
ಇವ್ರು ಇದೀವಿ
ಹಾಂ, ಇಲ್ಲ ಇಲ್ಲ ಸರ್, ಈ ಹ್ಞೂ ರೈತರೆಯ ಇಲ್ಲಿಗೆ ಬಂದ್ಮೇಲೆ ಮಾಡ್ತಾ ಇರೋದು.
ರೈತಾಪಿ ಕುಟುಂಬನ? ಹಾಂ. ನಿಮ್ಮ ಮನೇಲೆಲ್ಲ ಹೆಂಗ್ ರೈತರು, ಯಾವ ಥರ ಮಾಡ್ತಿದ್ರಿ?
ನಾವು ಮಾಮೂಲಿ ಕೊಟ್ಟಿಗೆ ಗೊಬ್ಬರ ಇದಾಕೆ ಬೆಳೀತಿದ್ದು ಸರ್.
ಹಾಂ ಹಾಂ.
ತಂಬಾಕು ಬೆಳೀತಾರೆ ಆ ಕಡೆ, ಅದೇ ಯಾಕೆ ಬೆಳೀತಿದ್ದು.
ಓಕೆ.
ಫಸ್ಟು ಏನಂತಿದ್ರು ಅಂದರೆ, ಅಯ್ಯೋ ನಿನ್ನ ಗಂಡಂಗೆಲ್ಲ ಹುಚ್ಚು ಹಿಡ್ದದ, ಇದೆಲ್ಲ ಹಾಕ್ತಾ ಹಾಕ್ತಾವ್ರೆ, ಇದೆಲ್ಲ ಬೆಳ್ದಂಗೆ ಆಯ್ತಾ ನೀವು, ಸುಮ್ಮನೆ ಇದು ಹಸು ಮಾರಾಕ್ಬಿಟ್ಟು ಒಂದು ನಾಲ್ಕು ಲೀಟ್ರ್ ಐದು ಲೀಟ್ರ್ ಹಸ ಕೊಡೋ ಅಂತ ತಗೊಂಡು ಸುಮ್ಮ ಜೀವನ ನಡೆಸ್ಬೋದು, ಇದೇನು ಮಾಡಕ್ಕೆ ಕಟ್ಕೊಂಡಿದ್ದೀರಿ ಅಂತಿದ್ರು ಎಲ್ಲವ.
ಹಾಂ.
ನಾನು ಇವ್ರನ್ನೂ ಬಂದು ಬೈಯಿವೆ, ಹಿಂಗೆ ಅಂತಾರೆ ಏರಿ ಮೇಲೆ ಹೋಗ್ಬೇಕಾದ್ರೆ ಮೇಯಿಸ್ಕೊಂಡು ಎಲ್ಲವ ಜನಗಳೆಲ್ಲವ, ಸುಮ್ಮನೆ ಏನು ಮಾಡಕ್ಕೆ ಸಾಕೊಂಡಿದ್ದೀರಿ, ಅದರಲ್ಲಿ ಏನು ಉಪಯೋಗ ನಮಗೆ ಅಂತ. ಆಮೇಲೆ ಹೋಯ್ತಾ ಹೋಯ್ತಾ ಗೊತ್ತಾಯಿತು ಸರ್ ಏನು ಉಪಯೋಗ ಇದರಲ್ಲಿ ಅಂತ. ಅದೇ ನೀವೇ ನೋಡಿದ್ರಲ್ಲ, ಒಂದು ನಾಲ್ಕು ಐದು ವರ್ಷದಿಂದ ನಾವು ಕೆಮಿಕಲ್ ಒಂದು ಸ್ವಲ್ಪನೂ ಬಳಸಿಲ್ಲ, ಎಲ್ಲ ಜೀವಾಮೃತದಲ್ಲೇ ಕೊಟ್ಕೊಂಬಂದಿರೋದು ಸರ್.
ಓಕೆ.
ಜೀವಾಮೃತ ಹಸ್ರಲೆ ಗೊಬ್ಬರ ಮಾಡಿಕೊಂಡು ಮಾಡ್ಕೊಂಬಂದಿದ್ವಿ. ಇದ್ರ ಕೊಡುಗೆ ಇವ್ರದ್ದು ತುಂಬ ಇದೆ ಸರ್. ನಂಗೆ ಟೈಮ್ ಟೈಮ್ಗೆ ಏನು ಬೇಕು
ಇದು ನಾನೇ ಮಾಡೋದು ಜೀವಾಮೃತ.
ಜೀವಾಮೃತ
ಜೀವಾಮೃತನೂ ಮಾಡ್ತಾರೆ. ಅದಕ್ಕೆ ಏನೇನು ಹಾಕ್ತಾರೆ ಅಂತ ಅವ್ರ ಬಾಯ್ಲೆ ಕೇಳಿ ಹೇಳ್ಬಿಡೆ.
ಹೇಳ್ಬಿಡಿ ಒಂದ್ಸಲ.
ನಾನ್ನೂರು ಲೀಟ್ರದ್ದು ಅದು ಸರ್ ಮಾ ಇದು ಟ್ಯಾಂಕು.
ಹ್ಞೂ ಹ್ಞೂ. ಓಕೆ.
ಅದಕ್ಕೆ ಇಪ್ಪತ್ತು ಲೀಟ್ರ್ ಗಂಜಲ ಹಾಕ್ತೀವಿ.
ಹಾಂ ಹಾಂ.
ಆಮೇಲೆ ಎರಡು ಕೆ ಜಿ ಕಡಲೆ ಹಿಟ್ಟು, ಎರಡು ಅಲ್ಲ ನಾಲ್ಕು ಕೆ ಜಿ ಕಡಲೆ ಹಿಟ್ಟು, ನಾಲ್ಕು ಕೆ ಜಿ ಬೆಲ್ಲ, ಮೂರು ಹಿಡಿ ಮಣ್ಣು, ಹತ್ತು ಲೀಟ್ರ್ ಇಪ್ಪತ್ತು ಲೀಟ್ರ್ ಗಂಜಲ,
ನಾಲ್ಕು ನಾಲ್ಕು ಕೆ ಜಿ ಕಡೆ.
ಹ್ಞೂ ಹ್ಞೂ
ಇಪ್ಪತ್ತು ಕೆ ಜಿ ಸಗಣಿ, ನಾನ್ನೂರು ಲೀಟ್ರ್.
ಸೊ ಇವರು ದಿನಕ್ಕೆ ಎರಡರಿಂದ ಮೂರು ಬಾರಿ ತಿರುಗ್ತಾರೆ ಸರ್.
ಮೂರು ಮೂರು ಟೈಮ್ ತಿರುಗಬೇಕು ಸರ್.
ಹ್ಞೂ ಹ್ಞೂ. ಮೂರು ಟೈಮ್ ತಿರುಗ್ತೀರಾ?
ಹಾಂ
ಎಷ್ಟು ದಿನ ತನಕ?
ಸರ್, ಇದು ಐದು ದಿನ ತಿರುಗ್ತೀವಿ.
ಹಾಂ ಹಾಂ
ಐದು ದಿನ ತಿರುಗಿ ಸ್ಟಾಪ್ ಮಾಡಿಬಿಡ್ತೀವಿ. ಆಮೇಲೆ ಆರನೇ ದಿನಕ್ಕೆ ಕೊಡ್ತೀವಿ ಸ್ಪ್ರಿಂಕ್ಲರಲ್ಲಿ.
ಕೆಲವು ಬಾರಿ ಒಂಬತ್ತು ದಿನಕ್ಕೂ ಕೊಡ್ತೀವಿ ಸರ್ ಇದನ್ನು.
ಹಾಂ ಹಾಂ.
ಒಂಬತ್ತು ಏಳು ದಿನ ವೆದರ್ ನೋಡ್ಕೊಂಡು ಕೊಡ್ತೀವಿ
ಓಕೆ. ಈ ರೀತಿ ಇಲ್ಲಿಂದ ಫಿಲ್ಟರ್ ಆಗಿ ಬರುತ್ತೆ.
ಸರ್. ಇನ್ನು ನೋಡಿ, ಈಗ ತಿರುಗ್ಲಿಲ್ಲ ಅಂದಿದ್ರೆ ಅವರು
ಹಾಂ
ಹ್ಞೂ.
ನಿಮಗೆ ಎಳ್ನೀರು ಥರ ಬರೋದು ನೀರು.
ಹೌದೌದು.
ಇಲ್ಲಿ ಬಂದು ಸೋಸ್ಕೊಳ್ಳುತ್ತೆ, ಇಲ್ಲಿ ಬಿದ್ದಿದ್ದು ಅಲ್ಲಿಗೆ ಹೋಗುತ್ತೆ, ಅಲ್ಲೊಂದು ಫಿಲ್ಟರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ವೆಂಚರಿ.
ಹೌದು.
ಇದು ದರ್ಬೆಘಟ್ಟ ರಾಮಲಿಂಗೇಗೌಡರು ಮೆಥಡ್ ಸರ್. ಇದು ಪಾಪ ಆ ವ್ಯಕ್ತಿನ ನಾವು ನೆನ್ಕೊಳ್ಳೇಬೇಕು.
ಹ್ಞೂ ಹ್ಞೂ
ಇಲ್ಲಿ ಬರು,
ಕಡಿಮೆ ಟೈಮ್ನಲ್ಲಿ ಜೀವಾಮೃತ ಕೊಡುವ ಪ್ರಕ್ರಿಯೆಯನ್ನು ಹೇಳ್ಕೊಂಡ ಮಹಾನ್ ಭಾವ ನಮ್ಮ ಧರ್ಮೇಗೊಟ್ಟ ದರ್ಬೆಘಟ್ಟ ರಾಮೇಗೌಡರು.
ತುಂಬ ಆಗ್ಬೇಕದು.
ಓಕೆ.
ಸೊ ಇವರು ನನಗೆ ಅವ್ರ ತೋಟಕ್ಕೆ ಹೋದಾಗ, ನಾನು ಒಬ್ಬೊಬ್ರು ತೋಟಕ್ಕೆ ಹೋದಾಗ ಒಂದೊಂದು ವಿಷಯನ ತಿಳ್ಕೊಬಂದಿದ್ದೀನಿ. ನಮ್ಮ ಕಣಗಾಲ್ ಕೃಷ್ಣಮೂರ್ತಿಯವರು ಹೋದಾಗ ಗ್ಲಿ ಗ್ಲಿಸಿಡಿಯ ಗಿಡಗಳು ಏನೇನು ಕೆಲಸ ಮಾಡುತ್ತೆ ಅನ್ನೋದನ್ನ ಅಲ್ಲಿ ನಾನು ಅರಿವು ಅರಿವು ಮಾಡಿಕೊಂಡೆ. ನಮ್ಮ ದರ್ಬೆಘಟ್ಟ ರಾಮೇಗೌಡರ ಹತ್ರ ಹೋದಾಗ ನನಗೆ ಹಸು ತಂದೆ ಮತ್ತು ಎಲ್ಲ ಆಯಿತು, ಈ ಜೀವಾಮೃತ ಕೊಡೋದೇ ಭಾರಿ ಒಂದು ತಲೆನೋವು ಆಗ್ಬಿಟ್ಟಿತ್ತು ನನಗೆ. ಪಾಪ ಇವರು ಆಗ ಕಂಜಿ ಮಗು ಆಗ್ತಾನೆ ಆಗಿತ್ತು, ನಮ್ಮ ಮಗ ನೋಡಿದ್ರಲ್ಲ ಮನೇಲಿ, ಅವ್ರಿಗೂ ಆಗ್ತಿರ್ಲಿಲ್ಲ ಕೊಡೋಕ್ಕೆ. ಈ ಟೈಮಲ್ಲಿ ನನಗೆ ಸಹಾಯ ಮಾಡಿದಂಥ ಮಹಾನ್ ಭಾವ ಅಂದರೆ ಒಬ್ಬರು ರಾಮೇಗೌಡರು ಅವರು. ಅವರು ನಿಮ್ಮ ವಿಡಿಯೋ ಇದು ಈ ವಿಷಯದಲ್ಲಿ ರಾಮಲಿಂಗೇಗೌಡರು ನಾವು ಅಲ್ಲಿಗೆ ಹೋದಾಗ ಅವ್ರು ಮಾಡಿರೋಂಥ ಟೆಕ್ನಾಲಜಿ ನೋಡಿ ಒಂದು ಸ್ವಲ್ಪ ನನಗೆ ದಂಗಾಗೋದೆ. ಜೊತೆಗೆ ಆ ವಿಡಿಯೋನಲ್ಲಿ ಹೇಳ್ತಾರೋ ರೀತಿ ಇದೆಯಲ್ಲ, ಅವರು ಎಂಥ ಚಿಕ್ಕ ಮಕ್ಳುಗಳು ಆಲಿಸಿ ಕೇಳಬೇಕು ಸರ್, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ವಿಡಿಯೋ ನೋಡಿದ್ಮೇಲೆ ನಾನು ಥಿಂಕ್ ಮಾಡಲಿಲ್ಲ, ಜೊಬ್ಬ ಒಬ್ಬರು ನಮ್ಮ ಲೇಬರ್ನ ಕರ್ಕೊಂಡು ಪೈಪ್ ಲೈನ್ ಮಾಡೋರ್ನ ಜೊತೆಲೇ ಕರ್ಕೊಂಡು ಹೋದೆ ಅವ್ರ ತೋಟಕ್ಕೆ. ಅಲ್ಲಿ ವಿಡಿಯೋ ಮಾಡ್ಕೊಂಡೆ ಹೆಂಗ್ ಮಾಡಿದ್ದಾರೆ ಏನು. ಆದರೂ ಹನ್ನೆರಡು ಎಕರೆ ಏನೋ ಮೇಂಟೈನ್ ಮಾಡ್ತಾ ಇದ್ದಾರೆ ಸರ್ ಅವರು ಕಂಪ್ಲೀಟಾಗಿ. ಒಬ್ದು ಒಬ್ಬರ ವ್ಯಕ್ತಿ ಹನ್ನೆರಡು ಎಕರೆನ ಜೀವಾಮೃತ ಕೊಡ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ. ಆ ಟೆಕ್ನಾಲಜಿನ ನಾನು ಒಂದು ಎಕರೆಗೆ ಮಾಡಬೇಕು ಅಂದಾಗ ಅವ್ರು ಕೇಳ್ಕೊಂಡಾಗ ಕಂಪ್ಲೀಟಾಗಿ ಮಾಹಿತಿ ನನಗೆ ಕೊಟ್ಟರು ಅವರು. ನನಗೆ ಫೋನ್ ಕಾಲಲ್ಲಿ ಈಗಲೂ ಬೆಳಿಗ್ಗೆನೂ ಕಾಲ್ ಮಾಡಿದರು. ಈ ರೀತಿ ನನಗೆ ಮಾಹಿತಿ ಕೊಟ್ಟಾಗ ನಾನು ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಂಡೆ ಆ ಮಾಹಿತಿನ. ಸರ್ ಇದಕ್ಕೆ ಒಂದು ಐದು ರಿಂಗು, ಸಿಮೆಂಟ್ ರಿಂಗ್ಗಳು ಏನು ಇವತ್ತೆಲ್ಲ ನಾನ್ನೂರು ರೂಪಾಯಿ ಇರ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈ ರಿಂಗ್ಗಳನ್ನ ತಗೊಂಡು ಆಟೋ ಮಾಡ್ಕೊಂಡು ಕೆಳಗಡೆ ಹಾಕೊಬಂದು ಒಂದು ಸ್ಟೇಜ್ ಕಟ್ಟೋಕ್ಕೆ ಒಂದು ಒಂದೂವರೆ ಸಾವಿರ ಖರ್ಚಾಯ್ತು ಸರ್. ಇದು ಇಡಿಕೆ ಮಣ್ಣು ಇಲ್ಲಿದೆ ತುಂಬಿ ಎಲ್ಲ ಮಾಡಿ ಸ್ಟೇಜ್ ಕಟ್ಕೊಂಡೆ.
ಓಕೆ.
ಅದ್ರ ಮೇಲೆ ರಿಂಗ್ನ ಅಳವಡಿಸ್ಕೊಂಡೆ. ರಿಂಗ್ ಅಳವಡಿಸ್ಕೊಂಡು ನನ್ನಲ್ಲಿ ಡ್ರಮ್ ಇದ್ದು, ನಮ್ಮ ಎಂತಿ ಊರಲ್ಲಿ ಡ್ರಮ್ಗಳಿದ್ದು, ಸೊ ಅವನ್ನ ತಂದು ಈ ರೀತಿ ಕಟ್ ಮಾಡ್ಕೋಬೇಕು ಸರ್. ತೋರಿಸ್ಕೊಡ್ತೀನಿ ಅದನ್ನು ನಿಮಗೆ.
ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀರಾ?
ಸೊ ನಮ್ಮ ದರ್ಬೇಗೌಡರು ರಾಮೇಗೌಡರು ಏನು ಮಾಡ್ಕೊಂಡಿದ್ದಾರೆ ಅಂದ್ರೆ, ಅವ್ರದ್ದು ಇಪ್ಪತ್ತು ಎಕರೆ ಇರೋದ್ರಿಂದ ದೊಡ್ಡ ಕೊಳನೆ ಕಟ್ಟಿಸ್ಬಿಟ್ಟಿದ್ದಾರೆ ಅವರು.
ಹನ್ನೆರಡು ಎಕರೆ, ಹನ್ನೆರಡು ಹದಿಮೂರು ಎಕರೆ.
ಹನ್ನೆರಡು ಎಕರೆ ಹದಿಮೂರು ಎಕರೆಗೆ ದೊಡ್ಡ ಕೊಳನೆ ಕಟ್ಕಿಸ್ಕೊಬಿಟ್ಟಿದ್ದಾರೆ ಅವರು.
ಹಾಂ ಹಾಂ ಹೌದೌದು.
ಸೊ ಅವ್ರಿಗೆ ದೊಡ್ಡದು ಅದು, ನಮ್ಗೆ ಒಂದು ಎಕರೆಗೆ ನಮಗೆ ಇಷ್ಟ ಹಾಕು, ನಿಮಗೆ ಕಡಿಮೆ ಕಾಸ್ಟಲ್ಲಿ ದುಡ್ಡು ಖರ್ಚಾಗ್ದಾನೆ ಆಗಬೇಕು ಅಂತ ನಾನು ಈ ಉಪಾಯ ಮಾಡಿದ್ದು. ಸೊ ಇದನ್ನ ಡ್ರಮ್ನ ಕೂದಿ ನಾನು ಈ ರೀತಿ ಮಾಡ್ಕೊಂಡೆ. ಸೊ ಇಲ್ಲಿ ಒಂದು ಫಿಂಟ್ರು ನಿಮ್ಗೆ ಜಾಲ್ರಿ ಮನೇಲಿ ಸೊಳ್ಳೆ ಪರ್ದ ಯಾವುದೇ ಇರ್ತದೆ ಅದ ಒಂದು ಮರದ ಸುತ್ತ ಹಾಕೋಬಿಟ್ಟು ಹೊಲ್ಕೊಂಡು ಮೇಲೆ ಮಡಗಿ ಹಿಂಗೆ ಸೋಸ್ಕೊಂಡ್ರೆ ಸೊ ನಿಮ್ಗೆ ಎಳ್ಳಿ ಈಗ ಜೀವಾಮೃತ ಒಂದು ಆರು ದಿನ ತಿರುಗಿರ್ತೀವಿ ಸರ್, ಏಳನೇ ದಿನಕ್ಕೆ ಜೀವಾಮೃತ ಕೊಡಬೇಕು. ಅವತ್ತು ನೀವು ತಿರ್ಗೋದು ನಿಲ್ಸ್ಬಿಡ್ಬೇಕು. ಸೊ ಈ ಗಸ್ ಗಸ್ತ ಎಲ್ಲ ಏನಿರುತ್ತೆ ಇಲ್ಲಿಗೆ ಬಂದು ನಿಂತಿರುತ್ತೆ.
ಹ್ಞೂ ಹೌದು.
ಇಲ್ಲಿ ನೋಡಿ ಜಾಗ ಬಿಟ್ಟಿದ್ದೀನಿ, ಒಂದಡಿ ಕೆಳಗಡೆ ಜಾಗ ಬಿಟ್ಟಿದ್ದೀನಿ, ಒಂದೂವರೆ ಅಡಿ ಇದೆ.
ಓಕೆ.
ಸೊ ಇಲ್ಲಿ ಎಲ್ಲ ಪೂರ್ತಿ ಗಸ್ತ ತುಂಬಿಕೊಂಡಿರುತ್ತೆ ಪೂರ್ತಿ ಸರ್. ಇಲ್ಲಿ ಇಲ್ಲಿಂದ ಇಲ್ಲಿ ಗಂಟ, ಇಲ್ಲಿಂದ ಮ್ಯಾಕೆ ಪೂರ್ತಿ ನಮ್ಗೆ ಇನ್ನು ಜೀವಾಮೃತನೇ ಎಳ್ಳೀರ್ ತರ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಅದನ್ನ ನಾವು ಇಲ್ಲಿ ಕ್ರಿಯೇಟ್ ಮಾಡಿದಾಗ ನೋಡಿ ಎಳ್ಳೀರ್ ತರ ಬರ್ತಿದೆ.
ಹ್ಞೂ ಹ್ಞೂ
ಸೊ ಇದು ಇಲ್ಲಿ ಬಿದ್ದು ಇಲ್ಲಿ ಫಿಲ್ಟರ್ ಆಗುತ್ತೆ, ಇದನ್ನ ಮುಚ್ಚಿರ್ತೀವಿಲ್ಲ, ಈ ಫಿಲ್ಟರ್ ಆಗಿ ನೋಡಿ ತೋರಿಸ್ತೀನಿ ಅದನ್ನ ಯಾವ ರೀತಿ ಫಿಲ್ಟರ್ ಆಗುತ್ತೆ ಅಂತ.
ಹೌದು.
ಏನ್ ಇದಕ್ಕೇನು ಖರ್ಚಾಗಲ್ಲ ನಿಮ್ಗೆ, ಒಂದು ಐನೂರು ರೂಪಾಯಿ ಒಳಗಡೆ ನಿಮ್ಗೆ ಜಾಲರಿ ಸಿಕ್ಬಿಡುತ್ತೆ. ಇಲ್ಲ ಚೊಳ್ಳೆ ಪರ್ದ ಇದ್ರು ನಡೀತದೆ ಮನೇಲಿ.
ಹ್ಞೂ ಹ್ಞೂ
ಹಿಂಗ್ ನೋಡಿ ಫಿಲ್ಟರ್ ಆಯ್ತದೆ. ಯಾವುದೇ ಮಿನಿಮಮ್ ಸಣ್ಣ ಕೆಲಸ ಇದ್ರು ಫಿಲ್ಟರ್ ಆಗುತ್ತೆ.
ಹ್ಞೂ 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 ಹ್ಞೂ
ನೋಡಿ ಅಲ್ಲಿ ಬೀಳ್ತಾ ಇದೆ ಫಿಲ್ಟರ್ ಆಗಿ, ನೀರಂಗ್ ಬೀಳ್ತಾ ಇದೆ.
ಹೌದೌದು
ಸೊ ಇದು ಇಲ್ಲಿ ಬಿದ್ದು ಮುತ್ ಮತ್ತೆ ನೋಡಿ ಇದನ್ನು ತೋರಿಸ್ತೀನಿ. ಈ ವೆಂಚರಿ ಮುಖಾಂತರ ಈ ಡ್ರಮ್ ಒಳಗಡೆ ಬೀಳುತ್ತೆ. ಇಲ್ಲಿ ಒಂದ್ಸಲ ಫಿಲ್ಟರ್ ಆಗುತ್ತೆ, ಅಲ್ಲಿ ತುಂಬ್ಕೋಬೇಕು. ಅಲ್ಲೊಂದು ಅರ್ಧ ಅಡಿ ಕಷ್ಟ ಇದ್ರೆ ಅದುವೇ ಫಿಲ್ಟರ್ ಆಗುತ್ತೆ. ಅಲ್ಲುವೆ ಅಲ್ಲಿ ಫಿಲ್ಟರ್ ಆಗಿ ಇನ್ ಮೇಲ್ಗಡೆ ತಿಳಿ ನೀರು ಅಂತದ್ದು ಅಲ್ಲಿಂದ ಬರುತ್ತೆ.
ಹೌದು
ಇಲ್ಲಿ ನೋಡಿ ಬೀಳ್ತಿದೆ, ಬೀಳಕ್ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ
ಸೊ ಈ ನೀ ಜೀವಾಮೃತ ಇಲ್ಲಿ ಬೀಳ್ದಾಗ ಯಾವುದೇ ನೋಡಿ ಯಾವುದೇ ನಿಮ್ಗೆ ಕಸಗಳಿಲ್ಲ, ಎಳ್ಳೀರ್ ತರ ಇದೆ.
ಹೌದು.
ಎಲ್ಲಾರು ಕಸ ಇದೆಯಾ? ಇಲ್ಲ. ಇದನ್ನೇನ್ ಮಾಡ್ತೀನಿ, ಕರೆಂಟ್ ಬರುತ್ತೆ, ಬೋರ್ ಕರೆಂಟ್. ಇದು ಬೋರ್ದು ನಮ್ದು. ಈ ಬೋರಿಂದ ಬರೋಂಥ ಡೈರೆಕ್ಟ್ ನೀರನ್ನ ಈ ವೆಂಚರಿಲಿ ನಾವು ಲಾಕ್ ಸಿಸ್ಟಮ್ ಇಟ್ಕೊಂಡಿದ್ದೀನಿ.
ಹಾಂ ಹಾಂ
ಹಿಂಗೆ ಆಫ್ ಮಾಡಿದಾಗ ಪ್ರೆಷರ್ ಕ್ರಿಯೇಟ್ ಆಗುತ್ತೆ.
ಹೌದು.
ಈ ಪ್ರೆಷರಿಂದ ಈ ಇಲ್ಲೋಗೋ ನೀರು ಇಲ್ಲೋಗುತ್ತೆ. ಇಲ್ಲಿ ಹೋದಾಗ ಏನಾಗುತ್ತೆ, ಜೀವಾಮೃತ ಎಳ್ಕೊಂಡು ಇಡೀ ನಮ್ಮ ಒಂದು ಎಕರೆ ಜಮೀನಿಗೆ ನೀರು ತನ್ನ ಕೆಲಸ ಮಾಡಕ್ ಸ್ಟಾರ್ಟ್ ಆಯ್ತದೆ.
ಹ್ಞೂ ಹ್ಞೂ ಓಕೆ.
ನೀರಲ್ಲಿ ಮಿಕ್ಸ್ ಆಗಿ ಕೆಲಸ ಅದ್ರ ಪಾಡೋದು ಸ್ಟಾರ್ಟ್ ಮಾಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾವುದೇ ನೋಡಿ ಇಲ್ಲಿ ನಿಮ್ಗೆ ಕೈಲೇ ಮುಟ್ಟಂಗಿಲ್ಲ ಜೀವಾಮೃತ ತಿರ್ಗೋದು. ಸೊ ಒಂದು ಪ್ಲಾನ್, ಟೆಕ್ನಿಕಲ್ ಪ್ಲಾನ್ ಮಾಡ್ಕೊಬಿಟ್ರೆ ಸಂಪೂರ್ಣವಾಗಿ ಜೀವಾಮೃತ ಭೂಮಿಗೆ ಬೀಳುತ್ತೆ. ಇವತ್ತು ನನ್ನ ತೋಟ ರಾಜರಿಸ್ತಾ ಇದೆ ಅಂದ್ರೆ ನಮ್ಮ ರಾಮಲಿಂಗೇಗೌಡರು ಹೆಲ್ಪ್ ತುಂಬಾ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಅವರು ಮಾಡಿಕೊಂಡಂತ ಮಹಾಂಭವ ಟೆಕ್ನಿಕ್ ಮಾಡ್ಕೊಂಡಿರೋದ್ರಿಂದ ನಮ್ಗೆ ತುಂಬಾ ಉಪಯುಕ್ತ ಆಯ್ತು ಇದು.
ಓಕೆ.
ಉಪಯುಕ್ತ ಆಗಿರೋದ್ರಿಂದ ಇವತ್ತು ಜೀವಾಮೃತನ ನಾನು ಸರಾಗವಾಗಿ ಕೊಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮತ್ತೆ ಸಣ್ಣ ಪುಟ್ಟ ಕಸ ಏನಿದ್ರು ಎಳ್ಕೊಂಡ್ರು ಈ ವೆಂಚರ್ ಇದೆಯಲ್ಲ ನೋಡಿ, ಈ ರೈತರುಗಳು ಒಂದು ಗಮನ ಇಟ್ಕೋಬೇಕು.
ಓಕೆ.
ಈ ಒಂದ್ ಮಾಡ್ಕೊಬಿಡ್ತಾರೆ, ಯಾವ್ದೋ ಡ್ರಿಪ್ಪಿಗೇಷನ್ ಮಾಡ್ಕೊಬಿಡ್ತಾರೆ. ಡ್ರಿಪ್ಪಲ್ಲಿ ಕಸ ಸಿಗಾಕೊಳ್ಳೋ ಚಾನ್ಸಸ್ ಜಾಸ್ತಿ. ಬಟ್ ಇದರಲ್ಲಿ ಫ್ಲಿಂಕರಲ್ಲಿ ನಿಮ್ಗೆ ಓಲ್ ಅಗ್ಲ ಕೊಟ್ಟಿರ್ತಾನೆ, ಇದು ಐವತ್ತಡಿ ಕವರ್ ಮಾಡುತ್ತೆ. ಈ ಓಲಲ್ಲಿ ನಿಮ್ಗೆ ಆ ಮ್ಯಾಕ್ಸಿಮಮ್ ನೋಡಿದ್ರಲ್ಲ, ಅಲ್ಲಿ ನಿಮ್ಗೆ ಇಷ್ಟು ದಪ್ಪ ಬರುವಂತ ಕಸ ಯಾವ್ದು ಇರಲ್ಲ, ಸಗಣಿನೂ ಬರಲ್ಲ ಅಲ್ಲಿ. ಅಷ್ಟು ಕ್ಲಿಯರ್ ಆಗಿ ನಿಮ್ಗೆ ಒಂದು ಈಗ ನೋಡಿ, ಇದು ಹಾಕ್ಸಿ ನಾನು ಎರಡು ವರ್ಷ ಆಗಿದೆ. ಎರಡು ವರ್ಷದಿಂದ ಈ ಫ್ಲಿಂಕರ್ ಸಿಸ್ಟಮ್ ಅದಕ್ಕಿಂತ ಮುಂಚೆ ಕೈಲೇ ಉಯ್ಕೋತಿದ್ದೋ, ಎರ್ಚ್ಕೋತಿದ್ದೋ. ಇದು ಹಾಕ್ಸಾಗಲಿ ಎರಡು ವರ್ಷದಿಂದ ಒಂದು ಸಲ ನಾನು ಕ್ಲೀನ್ ಮಾಡಿಲ್ಲ ಸರ್ ಈ ಫ್ಲಿಂಕರ್ಗಳು.
ಹಾಂ ಹಾಂ
ಯಾವುದೇ ಪೈಪ್ ಲೈನು ಕೂಡ ಇದು ಮಾಡಿಲ್ಲ.
ಓಕೆ
ಎಲ್ಲೂ ಕಸ ಸಿಗಾಕೊಂಡದೆ, ಡ್ಯಾಮೇಜ್ ಆಗೋದೆ ಅನ್ನೋದು ಕಂಪ್ಲೇಂಟ್ ಇಲ್ಲ
ಓಕೆ ಸರ್, ಎಷ್ಟು ಖರ್ಚಾಯಿತು ಇದನ್ನ ಮಾಡ್ಸೋಕ್ಕೆ?
ಸರ್. ಇದಕ್ಕೆ ನಮಗೆ ಒಂದು ಎರಡೂವರೆಯಿಂದ ಮೂರು ಸಾವಿರ ನಾಲ್ಕು ಸಾವಿರ ಆಯಿತು ಸರ್ ಆವತ್ತಿನ ಇದರಲ್ಲಿ ಅಷ್ಟೇ.
ಅಷ್ಟೇನಾ? ಎಷ್ಟು ವರ್ಷ ಆಯಿತು? ಎರಡು ವರ್ಷನಾ?
ಎರಡು ಮೂರು ವರ್ಷ ಅಂತಾರೆ. ಇಲ್ಲಿ ಡೇಟ್ ಬರ್ದಿದ್ದೀನಿ, ಬನ್ನಿ ತೋರಿಸ್ತೀನಿ. ಅವತ್ತು ಮಾಡಿಸಿದ್ದೀನೇ ಡೇಟ್ ಹಾಕ್ಬಿಟ್ಟಿದೆ.
ಹಾಂ ಹಾಂ ಸರಿ ಸರ್. ಒಳ್ಳೊಳ್ಳೆ ಕೆಲಸ ಮಾಡಿದಾಗ ಡೇಟ್ಗಳು ಮೆನ್ಷನ್ ಮಾಡ್ಕೋಬೇಕು.
ಇಲ್ಲಿ ನೋಡಿ ಸರ್ ಡೇಟು. ಸರ್ ಇದು ಮಾಡಿಸಿ ಜೀವಾಮೃತ ಪ್ಲಾಂಟೇಶನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಒಂದು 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 ವರ್ಷ ಆಗಿದೆ.
ಹ್ಞೂ ಹಾಂ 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 ಹಾಂ
ಇಪ್ ಇಪ್ಪತ್ತ್ಮೂರು
ಹಾಂ ನೀವು ಸುಳ್ಳು ಹೇಳಿದ್ರು ಅದು ಸುಳ್ಳು ಹೇಳಲ್ಲ.
ಅದು ಸುಳ್ಳು ಹೇಳಲ್ಲ, ಯಾಕಂದ್ರೆ ಅಷ್ಟು ರಿಸ್ಕ್ ತಗೊಬಿಡ್ತಿದ್ದೆ ನಾನು ಜೀವಾಮೃತ ಕೊಡೋಕ್ಕೆ, ಭಾರಿ ಕಷ್ಟಪಡ್ತಿದ್ದೆ.
ಓಕೆ,
ಏ ಇಲ್ಲ ಸರ್, ಈಗ ಒಂದು ವರ್ಷ ಕಂಪ್ಲೀಟ್ ಆಯ್ತಾ, ಒಂದೂವರೆ ವರ್ಷ ಆಗಿದೆ, ಎರಡು ವರ್ಷ ಅಂತ ನಾನು ಹೇಳಿದ್ದು.
ಹೌದಾ? ಹ್ಞೂ ಹ್ಞೂ
ಅದು ಒಂದನೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕಲ್ಲಿ ಮಾಡಿರೋದು, ಎರಡು ಸಾವಿರದ ಇಪ್ಪತ್ತ್ಮೂರು.
ಹ್ಞೂ ಹ್ಞೂ ಇದು ನಿಮಗೆ ತುಂಬ ಅನುಕೂಲಕರವಾಗಿದೆ.
ತುಂಬ ಅಲ್ಲ ಸರ್, ತುಂಬ ತುಂಬ ಅನುಕೂಲಕರ ನಮ್ಮ ಹಳ್ಳಿಕಾರ ಹಸು ಸಗಣಿ ಗಂಧ.
ಹಾಂ,
ಆಮೇಲೆ ಇನ್ನೂ ಒಂದು ಸರ್, ಗಂಧನ ಅತಿ ಹೆಚ್ಚು ಗಂಧಲ ಆದಾಗ ಇಲ್ಲೇ ಊದ್ಬಿಟ್ರೆ ವೆಂಚರಿ ಮುಗಿದ್ರೆ ಇಡೀ ಜಮೀನಿಗೆ ಗಂಧಲ ಹೊಡಿತದೆ.
ಹೌದು.
ಆ ಗಂಧದ ಸ್ಟಾಕಲ್ಲಿ ಮನೆ ಮೇಲೆ ಮೇಲೆ ಮಡಗಿದ್ದೀವಿ.
ಹ್ಞೂ ಹ್ಞೂ
ಸೊ ಅದು ತಂದು ಈ ತೊಟ್ಟಿ ಒಳಗೆ ಇಲ್ಲಿ ಊದ್ಬಿಟ್ರೆ ಇದ್ರೊಳಗಡೆಗೆ ವೆಂಚರಿಲಿ ಬೋರ್ ನೀರಲ್ಲಿ ಹೊಂಟೋಗುತ್ತೆ.
ಓಕೆ.
ಗಂಧಲ ಬೀಳ್ಬೇಕು ಸರ್ ಮೇಯ್ನು.
ಹೌದು.
ಎರೆಹುಳಗಳು ಅತಿ ಹೆಚ್ಚು ಆಗ್ಬೇಕಂದ್ರೆ ಗಂಧಲ ಭೂಮಿಗೆ ಬೀಳ್ಬೇಕು.
ಇಲ್ಲೇ ನೋಡಿ ಸರ್ ಬೀಜಗಳು ನಾವು ನೆಡವು
ಆಮೇಲೆ ಇವೆಲ್ಲ ತೋರಿಸಿ ಅವ್ರಿಗೆ ಬೀಜಗಳು
ಏನೇನು ಬೀಜ?
ಸರ್. ಇದು ಭಾಗ್ಯ ಬೀಜ ಅಂತ ನುಗ್ಗೆ ಗಿಡಗಳದ್ದು ಪ್ಯಾಕೆಟ್ ಮಾಡ್ಕೊಳ್ತೀವಿ ನಾವೇನೆ.
ಭಾಗ್ಯ. ಓಕೆ.
ಪ್ಯಾಕೆಟ್ ಮಾಡ್ಕೊಂಡು ಬದಗೊಳಗೆ ಹಾಕೋತೀವಿ.
ಹ್ಞೂ ಹ್ಞೂ
ಇದು ಗ್ಲಿಸಿಡಿಯಾ ಬೀಜಗಳು,
ಗ್ಲಿಸ್ಲಿ.
ಹ್ಞೂ ಹ್ಞೂ
ನೈಟ್ರೋಜನ್ ಫಿಕ್ಸೆಡ್ ಮತ್ತು ಸಾರ್ವಜನಿಕ ಸ್ಥಿರೀಕರಣ ಗಿಡಗಳಿಗೆ ಪ್ಯಾಕೆಟ್ ಮಾಡ್ಕೋತೀವಿ.
ಓಕೆ.
ಸೊ ಇದು ಯಾಕೆ ಅಂದರೆ ನಾವು ಒಂದೊಂದ್ಸಲಿ ನಾವು ಕಡ್ಡಿ ನಟ್ಟಿರೋದು ಏನಾರು ಅಳ್ಳಾಡಿಸ್ಬಿಟ್ರೆ ಅವು ಉಡಲ್ಲ, ಅದು ನಾವು ಗಮನ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ.
ಪ್ಯಾಕೆಟ್ ಮಾಡಿ ಸದೃಢವಾಗಿ ಬೆಳೆಸಿ ನಾವು ಅದನ್ನ ಬೀಜ ಮಾಡಿಕೊಂಡು ಬೀ ಅದ್ರ ಬೀಜನ ನಾವು ಪ್ಯಾಕೆಟ್ ಮಾಡಿಬಿಟ್ಟು ಹಾಕಿದ್ದೆ ಅದ್ರ ಗಿಡನ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಓಕೆ.
ಇದು ನುಗ್ಗೆ ಬೀಜ.
ಹ್ಞೂ ಹ್ಞೂ
ಸೊ ಇದು ವೆಲ್ವೆಂಟ್ ಸರ್. ನೀವು ನಳ್ಳಲ್ಲಿ ಬರಲ್ಲ ಬರಲ್ಲ ಅಂತಾರಲ್ಲ ಕೆಲವರು, ಒಂದೊಂದು ಎರಡೆರಡು ಗಿಡನ ಅಲ್ಲಿಗೆ ಹಾಕೊಂಡ್ರೆ ವೆಲ್ವೆಂಟ ತುಂಬ ಚೆನ್ನಾಗಿರುತ್ತೆ.
ಹಾಂ, Okay sir.
ಮತ್ತು
ಇದೇನಕ್ಕೆ ಇದು ಸ್ಪ್ರೇ ಮಾಡ್ತಿದ್ರಾ ಇಲ್ಲ ಮೊದಲು ತಂದಿದ್ದಾ ಹೆಂಗೆ?
ಸರ್ ಇದು ಏನಕ್ಕೆ ಅಂದರೆ ಹಣ್ಣಿನ ಗಿಡಗಳಿಗೆ ಜೀವಾಮೃತ ಫ್ಲೇಕ್ ಕೊಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಇಪ್ಪತ್ತು ಲೀಟ್ರು ನೀರಿಗೆ ಒಂದು ಅರ್ಧ ಲೀಟ್ರು ಒಂದು ಲೀಟ್ರ್ ಗಂಧಲ ಹಾಕೊಂಡು ಕೂಡ ಫ್ರೇ ಕೊಡ್ತೀವಿ. ಇದು ಆ ಉದ್ದೇಶಕ್ಕೆ ಇಲ್ಲೇ ಇರುತ್ತೆ ಯಾವಾಗಲೂ.
ಓಕೆ.
ಯಾವ್ದಾರ ಹುಳಗಳು ಜಾಸ್ತಿ ನಿಂಬೆಹಣ್ಣು ಗಿಡಗಳು ಹಾಕೊಂಡಿದ್ದೀವಿ ತುಂಬ, ಒಂದು ಇಪ್ಪತ್ತು ಒಂದು ಹದಿನೈದ್ರ ಮೇಲೆ ಇಪ್ಪತ್ತು ಇಲ್ಲ ಹದಿನೈದು ಇದೆ ನಿಂಬೆಹಣ್ಣು ಗಿಡ, ಸರಿಯಾಗಿ ಲೆಕ್ಕ ಹಾಕೊಂಡಿಲ್ಲ, ಹದಿನೈದು ಅಂತೂ ಗ್ಯಾರಂಟಿ ಸರ್. ಆ ಗಿಡಗಳಿಗೆ ಹುಳಗಳು ಒಂದು ಸ್ವಲ್ಪ ತಿನ್ಕೊಬಿಡುತ್ತೆ ಒಂದೊಂದ್ಸಲಿ, ಸಿಹಿ ಇದಿರ್ತದಲ್ಲ, ತಿನ್ಕೊಂಡಾಗ ಏನು ಮಾಡ್ತೀನಿ ಜೀವಾಮೃತ ಕೊಡ್ತೀವಿ.
ನೋಡಿ ಇಲ್ಲಿ ಕಿತ್ಲೆ ಗಿಡ ಸರ್ ಇವು.
ಹ್ಞೂ ಹ್ಞೂ
ಇವು ಕಿತ್ಲೆ ಗಿಡಗಳು ಅವೆಲ್ಲ.
ಅಲ್ಲಿ ಅಲ್ಲೊಂದು ತೇವ್ರಿ ಇಲ್ಲ ಐತೆ, ಇಲ್ಲೊಂದು ಐತೆ.
ಇಲ್ಲೇ ಮೂ ಎರಡು ಒಂದು ನಿಂಬೆಹಣ್ಣು ಗಿಡ ಅದ ನೋಡಿ ಈ ಕಡೆ, ಇಲ್ಲಿ ಇಲ್ಲೇ ಕಾಣ್ತಾ ಇದೆ,
ಹಾಂ, ಅದು ಕಿತ್ಲೆ ಗಿಡ,
ಹೌದೌದು.
ಇಲ್ಲಿ ಇಲ್ಲಿ ಇಲ್ಲಿ.
ಹಾಂ ಹಾಂ
ಅದು ಕಿತ್ಲೆ ಗಿಡ ಸರ್ ಇದು.
ಹಾಂ ಹಾಂ
ಹಾಕಿ ಎಷ್ಟು ಒಂದು ಒಂದೂವರೆ ವರ್ಷ ಆಯ್ತಾ?
ಹಾಂ, ಒಂದು ವರ್ಷ ಆಯಿತು ಸರ್.
ಒಂದೂವರೆ ವರ್ಷ ಆಯಿತು ಸರ್.
ಕಾಫಿ ಗಿಡ ಇದು, ಕಾಫಿಗಳು.
ಹ್ಞೂ ಹ್ಞೂ ಓಕೆ.
ಆಮೇಲೆ ಏಲಕ್ಕಿ ಗಿಡ ಇದೆ, ಮನೆಗೆ ಬೇಕಾಗಿರಂತ ಸರ್.
ನಾವು ಮನೆಗೆ ಸ್ವಲ್ಪ ಸ್ವಲ್ಪ ಹಾಕೊಂಡಿರೋದು ಅಷ್ಟೇ. ಶುಂಠಿ
ಇದೆಲ್ಲ ನೋಡಿ ಈಗ ಬಿಡ್ತಾ ಇರೋದು ಅಡಿಕೆ, ಈ ವರ್ಷದಿಂದ ಬುಡಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ
ಜೀವಾಮೃತ ಕೊಡೋದ್ರಿಂದ ಯಾವ ರೀತಿ ಆಗಿದೆ ಮಣ್ಣು ನೋಡಿ. ಕಾರ್ಬನ್ ಇಲ್ಲ ಕಾರ್ಬನ್ ಇಲ್ಲ ಅಂದ್ರೆ ಏನ್ ಬಂದಿದೆ ಸರ್ ಇಲ್ಲಿ?
ಹ್ಞೂ ಹ್ಞೂ
ರೂಟ್ಸ್ಗಳು, ವೈಟ್ ಬೇರ್ಗಳು ಎಲ್ಲ ಅಡಿಕೆವು ಸರ್. ಇಲ್ಲಿ ನೋಡಿ ಸರ್ ಹೆಂಗಾಗಿದೆ ಮಣ್ಣು,
ಕಾಂಪೋಸ್ಟ್ ಗೊಬ್ಬರ.
ಕಾಂಪೋಸ್ಟ್ ಗೊಬ್ಬರ ಆದಂಗೆ ಆಗ್ಬಿಡುತ್ತೆ ಸರ್. ಇದೆಲ್ಲ ಅಡಿಕೆ ಪಟ್ಟಿದ್ದು ಸರ್ ಆಗಿರೋದು, ಏನು ಹಾಕಿಲ್ಲ ಸರ್ ಇದಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ತೋರ್ಸದ್ನಲ್ಲ ಮೇಲ್ಗಡೆ ನಿಮ್ಗೆ ಆ ಸಗಣಿ ನೀರು, ಅದನ್ನ ಸುಮ್ಮನೆ ಹಿಂಗೆ ಎರ್ಚ್ಬಿಡ್ತೀವಿ ಅಷ್ಟೇ ಸರ್.
ಹಾಂ ಹಾಂ ಹೌದು.
ಅದು ಆ ರೀತಿ ಮಾಡೋದು. ಅಷ್ಟು ಸಂಕ ಶಕ್ತಿ ನಮ್ಮ ನಾಟಿ ಹಸುವಿಗಿದೆ
ಸಗಣಿ ನೀರು, ಜೀವಾಮೃತ ಏನು ಕೊಡ್ತಾ ಇದ್ದೀರಾ? ಮತ್ತೆ ಗೋಕೃಪಾಮೃತ ಕೊಡ್ತಲ್ವ ನೀವು?
ಸರ್. ಗೋಕೃಪಾಮೃತ ಅನ್ನೋದು ನಾನು ಒಂದು ಸಲಿನೂ ಹಾಕಿಲ್ಲ. ಯಾಕೆ ಅಂದ್ರೆ ನಮಗೆ ನಾಟಿ ಹಸುನಲ್ಲೇ ಸಮೃದ್ಧವಾಗಿ ಬೇಕಾಗಿರುವಂಥ ಎಲ್ಲ ಪೌಷ್ಟಿಕಾಂಶಗಳು ನಮ್ಮ ನಾಟಿ ಹಸು ಸಗಣಿ ಮತ್ತು ಗಂಧದಲ್ಲಿ ನಂಗೆ ಗಿಡಗಳಿಗೆ ಸಿಕ್ಕ ಸಿಗ್ತಾದೆ ಅಂದಮೇಲೆ ನಾನು ಬೇರೆ ಅದಕ್ಕೆ ತಂದು ನಾನು ಬೇರೆ ಕಡೆಯಿಂದ ಗೋಕೃಪಾಮೃತವನ್ನು ಶೇಖರಣೆ ಮಾಡಿ ಮಾಡೋಂಥ ನೆಸೆಸಿಟಿ ನನಗಿಲ್ಲ ಅನ್ಕೋತೀನಿ. ಅಡಿಕೆ ಗಿಡಗಳಿಗೆ ಜೀವಾಮೃತ ಕೊಟ್ಟರೆ ತುಂಬ ಒಳ್ಳೆಯದು ಸರ್. ನಮ್ಮ ನಾ ಗಂಧ ಮತ್ತು ಜೀವಾಮೃತ, ಗಂಧ ಕೊಡಬೇಕಾದ್ರೆ ನೀರಿನಲ್ಲಿ ಮಿಕ್ಸ್ ಮಾಡಿ ನಾವು ಏನು ನೀರು ಹಾಯಿಸ್ತೀವಿ ಅದರಲ್ಲಿ ನೀವು ಭೂಮಿಗೆ ಬಿಟ್ಟಿದೆ ಆದರೆ ನಾವು ಫ್ಲಿಂಕರ್ ಮಾಡ್ಕೊಂಡಿದ್ದೀವಿ, ನಮ್ಮ ಫ್ಲಿಂಕರಲ್ಲಿ ಹೋಗುತ್ತೆ. ಕೆಲವರು ತೋಟಕ್ಕೆ ನೀರು ಹಾಯಿಸ್ತಾರಲ್ಲ, ಅವರು ನೀರಿನಲ್ಲಿ ಒಂದು ಡ್ರಮ್ಮ ಮಡಿಕೊಬಿಟ್ಟು ಗಂಧ ಶೇಖರಣೆ ಮಾಡ್ಕೊಂಡು ಬಿಟ್ರುವೆ ತುಂಬ ಭೂಮಿ ಗಂಧ ಬಿದ್ದರೆ ತುಂಬ ಒಳ್ಳೆಯದು ಸರ್.
ಓಕೆ.
ಎರೆಹುಳ ಉತ್ಪತ್ತಿ ಆಗುತ್ತೆ, ಭೂಮಿಗೆ ಬೇಕಾಗಿರೋಂಥ ಪೌಷ್ಟಿಕಾಂಶಗಳೆಲ್ಲ ದೊರೀತೆ. ಮತ್ತೆ ಆ ಬ್ಯಾರೆ ಬೇರೆ ಕಂಡಿಲ್ದಂಥ ಕೋಟ್ಯಾನ್ ಕೋಟಿ ಉಪಯುಕ್ತ ಸೂಕ್ಷ್ಮ ಜೀವಿಗಳೆಲ್ಲ ಬಂದ್ಬಿಡುತ್ತೆ ಅದರಲ್ಲಿ.
ಹ್ಮ್ ಹ್ಮ್
ಅಷ್ಟು ಸಗಣಿಲಿ ಮತ್ತೆ ಗಂಧದಲ್ಲಿ ಅಷ್ಟು ಶಕ್ತಿ ಇದೆ ಸರ್. ಈಗ ನೋಡ್ಬೋದು, ಇದೆಲ್ಲ ಎರಡು ವರ್ಷ ಸಸಿಗಳು ಸರ್. ಇವು ಎರಡು ಎರಡೂವರೆ ವರ್ಷ ಹೆಂಗ್ ಬಂದಿದೆ ನೋಡಿ. ಇದಕ್ಕೆಲ್ಲ ನೇರವಾಗಿ ಬಿಸಿಲು ಬಿಡ್ತಿ ಅದ್ರ ಕೆಳಗಡೆ ನಾವು ಪೌಷ್ಟಿಕಾಂಶ ಕೊಡೋದ್ರಿಂದ ಹೆಂಗ್ ಬಂದಿದೆ ಸಸಿಗಳು, ಪ್ರಬಲವಾಗಿ ಬಂದಿದೆ.
ನಿಮ್ಮ ಹತ್ರ ಒಂದು ಹಸು ಇದೆ, ಹಳ್ಳಿಕಾರ್ ನಾಟಿ ಹಸು ಇದೆ, ಹಂಗಾಗಿ ನೀವು ಜೀವಾಮೃತ ಕೊಡ್ತಾ ಇದ್ದೀರಾ.
ಹ್ಮ್ ಕೊಡ್ತಾ ಇದೀವಿ.
ಸಗಣಿ ಇಲ್ಲದೆ ಇರೋರು ಗೋಕೃಪಾಮೃತ ಮಾಡ್ಬೋದು.
ಹ್ಮ್ ಸರ್, ನಾನು ಹೇಳೋದು ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರು ನಾಟಿ ಹಸು ಸಾಕ್ಲೇಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ ಸರ್.
ಹ್ಮ್ ಹ್ಮ್ ಅಕಸ್ಮಾತ್ ನಾಟಿ ಹಸು ಸಾಕಕ್ಕಾಗದೇ ಇರೋರು.
ಗೋಕೃಪಾಮೃತ ಸಾಕಕ್ಕಾಗ್ದವ್ರು ಕೊಡ್ಬೋದು ಅಂತ ನಾನು ಹೇಳಕ್ ಬರಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ನಾಟಿ ಹಸು ಸಾಕ್ಲೇಬೇಕು ಸರ್.
ಹಾ ಹಾ.
ಸಂಪೂರ್ಣವಾಗಿ ಅವರು ಸಾವಯವ ಕೃಷಿಕ ಆಗ್ಬೇಕು ಅಂತ ಅನ್ಸ್ಕೊಂಡ್ರೆ ಮೂಲ ಪಿಲ್ಲರೇ, ನೀವು ಮನೆ ಕಟ್ಬೇಕಾದ್ರೆ ಪಿಲ್ಲರ್ ಹೆಂಗ್ ಕಟ್ತೀರಾ ನೀವು, ಮೂಲತಃವಾಗಿ ಅವನ ಹಸು ಇಟ್ಕೊಂಡಿರ್ಲೇಬೇಕು. ಅದಕ್ಕೆ ಕತೆಗಳು ಹೇಳ್ತಾರೆ, ನಾವು ಅದ್ ಮಾಡ್ತಾ ಇದೀವಿ, ನಾವು ಇದು ಮಾಡ್ತಾ ಇದೀವಿ, ನಮ್ಗೆ ಹಸು ಸಾಕಕ್ಕೆ ಅದಿಲ್ಲ. ಅಯ್ಯೋ ಸ್ವಾಮಿ, ನೀವು ಬದುಕಬೇಕು ಚೆನ್ನಾಗಿ, ನೀವು ಆರೋಗ್ಯವಾಗಿರ್ಬೇಕಾದ್ರೆ ಹಸು ಇರ್ಲೇಬೇಕು. ನಿಮ್ಮ ಆರೋಗ್ಯನೇ ಇಲ್ದೋದ್ಮೇಲೆ ನೀವು ಎಲ್ಲಿ ಕೋಟಿ ಸಂಪಾದನೆ ಮಾಡಿ ಏನ್ ಪ್ರಯೋಜನ? ಎಂತೆಂಥ ಗಣ್ಯರು ಕಳ್ಕೊಂಡು ನಾವು ಈಗ ಈ ಇಸ್ವಿಲಿ ಎಂತೆಂಥವ್ರು ಹೋದ್ರು, ಅವರೆಲ್ಲ ಅವ್ರ ಹತ್ರ ದುಡ್ಡಿರ್ಲಿಲ್ವಾ? ಕೋಟಿ ದುಡ್ಡಿರ್ಲಿಲ್ವಾ? ಯಾಕೆ ಸತ್ತೋದ್ರು ಅರ್ಧ ಅರ್ಧ ಜೀವಕ್ಕೊಳಗೆ? ಎಂತೆಂಥ ಹಾರ್ಟ್ ಅಟ್ಯಾಕು, ಎಂತೆಂಥ ಹೊರ ಪಾಪ ಎಂಥ ದೊಡ್ಡ ವ್ಯಕ್ತಿಗಳೆಲ್ಲ ನಾನು ಹಿಂಗಾದ್ರು ಅಂತ ಇದ್ ಮಾಡ್ತಲ್ಲ. ಅವ್ರು ತಿಂತಿದ್ದ ಆಹಾರ ಪದ್ಧತಿಗಳು ಹೆಂಗಿರ್ಬೋದು, ಪಾಪ ಅವ್ರು ಏನು ತಪ್ಪಿಲ್ದಾನೆ ಇವತ್ತು ಅರ್ಧ ವಯಸ್ಸಿಗೆ ಪ್ರಾಣ ತ್ಯಾಗ ಮಾಡ್ಕೊಂಡಿದ್ದಾರೆ. ಆ ಆಹಾರ ಪದ್ಧತಿ ಇವತ್ತು ಅರ್ಧ ವಯಸ್ಸಿಗೆ ಅವ್ರನ್ನ ಕಳಿಸ್ಬಿಡ್ತಾ ಇದೆ ಅಂದ್ರೆ, ದೊಡ್ಡ ದೊಡ್ಡ ಎಂತ ನುರಿತಿದವ್ರನ್ನ ಬೇಕಾಗಿರೋಂಥ ವ್ಯಕ್ತಿಗಳನ್ನ ಕಳ್ಕೊತಾ ಇದೀವಿ ಅಂದ್ರೆ, ದಯವಿಟ್ಟು ಇವತ್ತಿನ ದಿನಗಳಲ್ಲಿ ನಾಟಿ ಹಸುಗಳನ್ನ ಉಪಯೋಗಿಸಿ. ನಮ್ಗೆ ಮೇಯ್ನ್ ಬೇಕಾಗಿರೋದೇ ನಾಟಿ ಹಸು. ಆ ಹಸುನಲ್ಲಿರುವಂಥ ತಾಕತ್ನ ಇಡೀ ಪ್ರಪಂಚಕ್ಕೆ ಯುವಕರುಗಳು ಪರಿಚಯಿಸ್ಬೇಕು, ಯುವಕರುಗಳು ಮುಂದೆ ಬರಬೇಕು. ಯುವಕರುಗಳು ಇವತ್ತು ಎಲ್ಲೋ ಹತ್ತು ಸಾವಿರ ರೂಪಾಯಿ, ಐದು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಹೊರಗಡೆ ಹೋಗಿ ನಾವು ಈ ರೀತಿ ಮಾಡ್ಕೋತಾ ಇರೋದ್ರಿಂದ ಇವತ್ತು ನಮ್ಮ ಸಂಪ್ರದಾಯ ಉಳಿತಾ ಇಲ್ಲ. ದುಡ್ಡಿಂದ ಹೋಗ್ಬೇಡಿ, ದುಡ್ಡಿಂದ ಹೋಗ್ಬೇಕು. ಎಷ್ಟು ನೋಡಿ, ನಿಮ್ಮಿಂದ ನಾವು ಎಲ್ಲ ಎಷ್ಟು ಹೋಗ್ತಿದೆ ಅಂದ್ರೆ ಯುವಕರುಗಳಿಂದ ಇವತ್ತು ಬ್ಯಾರೆಯವ್ರು ತಿಂತಾ ಇದಾರೆ ನಿಮ್ಮ ದುಡ್ಡ. ನಾವು ಬ್ಯಾರೆಯವ್ರು ಅಂದ್ರೆ ಆರೋಗ್ಯ ಕಟ್ತಾ ಇದೀವಿ, ಎಜುಕೇಶನ್ ಕಟ್ತಾ ಇದೀವಿ, ಇವರೆಲ್ಲ ಉಟ್ಕೊಳ್ಳೋದೇ ನಿಮ್ಮ ರೈತನಿಂದ. ಈ ರೈತರುಗಳನ್ನ ನಾವು ಉದ್ಧಾರ ಮಾಡ್ಬೇಕು ಅಂದ್ರೆ ನಾವು ನಾಟಿ ಹಸುಗಳನ್ನ ಉದ್ಧಾರ ಮಾಡ್ಬೇಕು. ಮೇಯ್ನು ರೈ ರೈತರುಗಳಿಗೆ ಬೇಕಾಗಿರೋದೇ ನಾಟಿ ಹಸು. ನಾಟಿ ಹಸು ಇಲ್ಲ ಅಂದ್ರೆ ನೀವು ಸಂಪೂರ್ಣ ರೈತರಾಗಕ್ಕೆ ಸಾಧ್ಯನೇ ಇಲ್ಲ.
ನೀವು ಫೇಕ್ ರೈಟರ್ಗಳೇ ಅನ್ಕೋತೀನಿ ನಾನು. ಯಾಕಂದ್ರೆ ನಾಟಿ ಹಸು ಪ್ರಾಮುಖ್ಯತೆ ಅಷ್ಟಿದೆ ಭೂಮಿಗೆ. ನೀವು ಮೂಲ, ನೀವು ನಾನು ಹೇಳ್ತಾ ಇರೋದು ನಿಮ್ಗೆ ಬೇಜಾರಾಗ್ಬೋದು, ಬಟ್ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಪೂರ್ವಕರು, ನಿಮ್ಮ ತಾತ ಅಜ್ಜಿ ಸಾಕಿರೋದನ್ನ ಒಂದ್ ಸ್ವಲ್ಪ ನೆನ್ಕೊಳ್ಳಿ. ತುಂಬ ಕುಟುಂಬದಲ್ಲಿ ಇರ್ತಿದ್ದೋ ನೀವು, ತುಂಬ ಕುಟುಂಬದಲ್ಲಿ ನಾಟಿ ಹಸುಗಳು ಇರ್ತಿದ್ದೋ, ಆರೋಗ್ಯಕರವಾಗಿರ್ತಿದ್ರಿ, ಸ ಜೀವನ ಮಾಡ್ತಿದ್ರಿ. ಇವತ್ತು ಎಲ್ಲಿ ಅದಿಲ್ಲಕ್ಕೆ ನೋಡಕ್ಕೆ ಸಾಧ್ಯ ಇಲ್ಲ, ಎಲ್ಲೆಲ್ಲೋ ಇರ್ತೀವಿ. ಆಮೇಲೆ ಆಸ್ಪತ್ರೆಗಳಿಗೆ ನಾಟಿ ಹಸ ನಮ್ಮ ಎಚ್ ಎಫ್ ಹಸುಗಳಿಗೆ ಹೆಂಗೆ ನೀವು ತೋರಿಸ್ತಾ ಇರ್ತೀರಿ ಆಸ್ಪತ್ರೆಗಳು ಡಾಕ್ಟರ್ಗಳಿಗೆ, ಹಂಗೆ ಆದ್ರೂ ಹಾಲು ಕುಡ್ದು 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 ಇವತ್ತು ಮಕ್ಳುಗಳು ಅನಾರೋಗ್ಯಕ್ಕೆ ತುತ್ತಾಗ್ತವೆ. ಮತ್ತೆ ನೀವು ಕೂಡ ಅನಾರೋಗ್ಯಕ್ಕೆ ತುತ್ತಾಗಿ ನಲವತ್ತೈವತ್ತು ವರ್ಷಕ್ಕೆ ಬಿ ಪಿ, ಶುಗರು, ಎಂತೆಂಥ ಭಯಂಕರ ಕಾಯಿಲೆ, ಹದಿಮೂರು ಕಾಯಿಲೆಗಳು ವರದಾನವಾಗಿ ಎಚ್ ಎಫ್ ಹಸು ಕೊಡ್ತಿದೆ. ಒಂದ್ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ದುಡ್ಡು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ನಮ್ಮ ಮೂಲ ಇದನ್ನೇ ಹಾಳು ಮಾಡಾಕ್ ಕೊಟ್ಟವ್ರೆ ಇವತ್ತು ಎಲ್ಲ. ಇವತ್ತು ಪ್ಯಾಕೆಟ್ ಹಾಲು ಕುಡ್ದು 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 ತಮ್ಮ ಆಯುಸ್ಸು ಕಳ್ಕೊತಾ ಇದಾರೆ, ತಮ್ಮ ನೆಮ್ಮದಿ ಕಳ್ಕೊತಾ ಇದಾರೆ, ಡೈವರ್ಸ್ಗಳು ಕೇಸ್ಗಳು ಜಾಸ್ತಿ ಆಗ್ತಾ ಇದಾರೆ, ಆಮೇಲೆ ಮೈಂಡ್ ಸೆಟ್ಗಳು ಜಾಸ್ತಿ ಆಗ್ತಾ ಇದೆ. ನಾಟಿ ಹಸು ಬಂದ್ಮೇಲೆ ಇವತ್ತು ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಟೆನ್ಷನ್ಗಳಿಲ್ಲ. ಟೆನ್ಷನ್ ಯಾಕೆ ಸ್ಟಾರ್ಟ್ ಆಗುತ್ತೆ? ಬೀಜಕ್ಕೆ ಸಾಕ ಸ್ಟಾರ್ಟ್ ಆಗುತ್ತೆ, ಬೀಜ ಹಾಕ್ಲಿಲ್ಲ ಅಂತ, ದುಡ್ಡು ಗೊಬ್ಬರ ಹಾಕ್ಲಿಲ್ಲ ಅಂತ ಜಗಳಗಳು ಸ್ಟಾರ್ಟ್ ಆಯ್ತದೆ ಮನೇಲಿ. ಸೊ ಏನೇನೋ ಕ್ರಿಯೇಟ್ ಆಗ್ತವೆ ಅವೆಲ್ಲ. ಹಿಂಗೆ ಕ್ರಿಯೇಟ್ ಆಗಿ ನಿಮ್ ಮೂಲ ಬೆಳೆಗೆ ನೀವು ಅಲ್ಲೂ ನೆಮ್ಮದಿ ಇಲ್ಲ ರೈತನಿಗೆ, ಮನೆಗೆ ಹೋದ್ರೂ ನೆಮ್ಮದಿ ಇಲ್ಲ, ಕಚ್ಚಾಟಾಗಿ ಕೊನೆಗೆ ತಾನು ಸಾವಿನ ಹಾದಿ ಹಿಡಿತಾ ಇದ್ದಾನೆ. ದಯವಿಟ್ಟು ನಾಟಿ ಹಸುಗಳು ಸಾಕಿ, ಬೆಳೆಗಳು ನೋಡಿ ನಗ್ನಗ್ತಾವೆ. ಈ ಭತ್ತನೂ ಕೂಡ ಇದೇ ರೀತಿ ಬೆಳೆದಿದ್ದಾರೆ. ಯಾಕಿಲ್ಲ ಬೆಳೆದಿಲ್ಲ ಅನ್ನೋರ್ನ ನೀವೇನಾರ ಉದಾಹರಣೆ ಕೊಡ್ಬೇಕು ಅಂದ್ರೆ ಬನ್ನಿ, ನಾನು ಕೊಡ್ತೀನಿ. ನಾಟಿ ಹಸು ಸಾಕೊಂಡೆ ಹಸು ಸಮೃದ್ಧಿ ಆಗಿ ಇವತ್ತು ಕೆರಗೋಡು ಅನಂತರಾವ್ ಅವರು ಎಷ್ಟು ಚೆನ್ನಾಗಿ ಭತ್ತ ಬೆಳೀತಾ ಇದಾರೆ, ಅವ್ರ ಸ್ನೇಹಿತರುಗಳು ಬೆಳೀತಾ ಇದಾರೆ. ಯಾಕೆ ನಿಮ್ ಕೈಲಿ ಯಾಕೆ ಬೆಳೆಯಕ್ಕಾಗ್ತಲ್ಲ? ಇವತ್ತು ನೋಡಿ ದುಡ್ಡಿನ ಆಸೆಗೆ ಶುಂಠಿಗೆ ಹಾಕ್ಬಿಟ್ಟು ಅಡಿಕೆ ಹಾಕ್ತಾ ಇದಾರೆ. ಕೇರಳದವ್ರು ಬಂದು ಇವತ್ತು ನಮ್ಮ ರಾಜ್ಯದಲ್ಲಿ ಶುಂಠಿ ನಾವು ಅಡಿಕೆ ತೋಟ ಬೆಳ್ಕೊಡ್ತೀವಿ, ಶುಂಠಿ ಹಾಕಿ ಒಳಗಡೆ ಅಂದ್ಬಿಟ್ಟು ಅಡಿಕೆ ತೋಟದ ಒಳಗಡೆ ಶುಂಠಿ ಮಾಡ್ತಾ ಇದಾರೆ. ಮೂಲ ಬೆಳೆ ಭತ್ತ ಬೆಳೆ ಅಂತಾರ ಜಮೀನೆಲ್ಲ ಇವತ್ತು ಈಗ ಆಗ್ತಿದೆ. ಕಾರಣ ನೀವು ಶುಂಠಿ ಅಡಿಕೆ ಹಾಕ್ಬಿಡಿ ಶುಂಠಿ ಹಾಕ್ಬಿಡಿ ಅಂತಲ್ಲ, ಆದಷ್ಟು ನೈಸರ್ಗಿಕವಾಗಿ ಮಾಡಿ. ನಾಳೆ ದಿನ ನಿಮ್ಗೆ ಅಡಿಕೆ ರೇಟ್ ಬಿದ್ದೋದ್ರುನು ಭೂಮಿ ಅಡಿಕೆ ಕಿತ್ತು ಏನು ಕಿತ್ತಾಕಂದ್ರೆ ದೊಡ್ಡ ವಿಷಯ ಅಲ್ಲ. ಅಟ್ಲೀಸ್ಟ್ ಭತ್ತ ತಿನ್ನಕ್ಕಾದ್ರೂ ಮನೆಗೆ ಬದುಕ್ಬೇಕು ಅಂದಾಗ ಈ ಟೈಮ್ ಬಂದೇ ಬರುತ್ತೆ, ಬರ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ ಅನ್ಕೊಬಿಡಿ. ಇನ್ನು ಹತ್ತು ವರ್ಷ ಹನ್ನೊಂದು ವರ್ಷ ವರ ತಿನ್ನಕ್ ಭತ್ತ ಇರಲ್ಲ. ಎಲ್ಲ ತೋಟ ಮಾಡ್ತಾ ಇದೀವಿ, ಅಡಿಕೆ ತೋಟ ಆಗ್ತಿದೆ. ನೀವು ಫಲವತ್ತತೆಯನ್ನು ಕಳ್ಕೊತೀರಾ, ಇತ್ತಾಗೆ ಆ ಭತ್ತನೂ ಹಾಕಕ್ಕಾಗಲ್ಲ, ಬೀದಿಗೆ ಬೀಳ್ತೀರಾ, ಅನ್ನ ತಿನ್ನಕ್ಕಾಗಲ್ಲ, ಭತ್ತ ಬೆಳೆಯಲ್ಲ. ಗೊಬ್ಬರಗಳು ಎಷ್ಟು ದಿನ ಕೊಡ್ತಾರೆ ನಿಮ್ಗೆ, ಎಷ್ಟು ಜನ ಸಾಕಕ್ಕಾಗತ್ತೆ? ಎಲ್ಲ ಲೂಟಿ ಮಾಡಿ ನಿಮ್ನ ಸರ್ವನಾಶ ಮಾಡಾಕ್ತಾರೆ. ದಯವಿಟ್ಟು ನೀವು ನಾಟಿ ಹಸ ಇಟ್ಕೊಂಡು ಒಂದು ನೈಸರ್ಗಿಕ ಕೃಷಿ ಮಾಡ್ಕೊಂಡ್ ಬಂದಿದ್ದಾರೆ. ನಾಳೆ ದಿನ ನೀವು ಯಾವ ರೀತಿ ಬೇಕಾದ್ರೂ ಚೇಂಜ್ ಆಗ್ಬೋದು. ನೀವು ನಿಮ್ಮನ್ನ ಯಾವನು ಎದುರಿಸಕ್ ಬರಕ್ಕಾಗಲ್ಲ. ಅಷ್ಟು ಶಕ್ತಿ ನಿಮ್ಗೆ ಗೋಮಾತೆ ಕೊಡ್ತಾಳೆ. ನಿಮ್ ಭೂಮಿ ಫಲವತ್ತತೆ ಕೊಟ್ಟಿರ್ತಾನೆ. ಯಾವ ಟೈಮಲ್ಲಿ ಯಾವ ಬೆಳೆ ಬೆಳಿಬೇಕಾದ್ರೂ ಬೆಳಿಬೋದು ನೀವು. ಏನ್ ನಮ್ಮ ಅಡಿಕೆ ತೋಟದಲ್ಲೇ ಬದುಕ್ಬೇಕು ಅನ್ನೋದೇನಿಲ್ಲ. ಭತ್ತ ನಾಳೆ ದಿನ ಬೇಡ ನಮ್ಗೆ ಸಸಿ ಅನ್ನೋ ತೆಗೆದ್ಬಿಟ್ಟು ಬ ಭೂಮಿನೂ ಹಾಳು ಮಾಡ್ಕೊಂಡಿಲ್ಲ ನಾನು. ನೈಸರ್ಗಿಕವಾಗದ ಇದೇ ಭೂಮಿಯಲ್ಲಿ ಭತ್ತ ಬೆಳೆ ತೋರಿಸ್ಬೋದು ನಾನು ಬೇಕಾದ್ರೆ. ಆ ಶಕ್ತಿ ಆ ತಾಯಿ ನಮ್ಗೆ ಹಳ್ಳಿಕಾರ ಹಸು ನಮ್ಗೆ ತಳಿ ನಮ್ಗೆ ಕೊಡುತ್ತೆ. ಯಾಕೆ ಮಾಡಕ್ಕಾಗ್ತಲ್ಲ? ಹ್ಮ್.